ನಮ್ಮ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಂತ ಏನು ಹೇಳ್ತೀವಿ ಅನ್ಆರ್ಗನೈಸರ್ ಅಂತ ಹೇಳ್ತೀವಿ ಅವರಿಗಾಗಿ ಸುಮಾರು ತೊಂಬತ್ತೊಂದು ಸ್ಮಾಲ್ ಸ್ಮಾಲ್ ಸೆಕ್ಟರ್ಗಳು ಅಂದರೆ ಸಣ್ಣ ಸಣ್ಣ ಏನು ಕೆಲಸ ಕೈ ಮೇಲೆ ಅವಲಂಬಿತರ್ತಕ್ಕಂಥ ಸಣ್ಣ ಸಣ್ಣ ಸಮಾಜ ಜನರಿದ್ದಾರೆ ಇದ್ದಾರೆ ಅವರಿಗೆ ಸುಮಾರು ತೊಂಬತ್ತೊಂದು ಸೆಕ್ಟರ್ಗಳು ಅಂತ ಜನರನ್ನ ಹುಡುಕಿಬಿಟ್ಟು ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದೀವಿ ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ರಿಲೇಟೆಡ್ ಜನರಿಗೆ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಅಂಗವಾಗಿ ಇವತ್ತು ನಾವು ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ ಇವತ್ತು ನಾವು ಭಾಗವಹ್ ಬಂದಿದ್ದೀವಿ ಅವ್ರಿಗೆ ತನಿಖೆ ಆಗಿದೆ ಅದು ಸೊ ಯಾರು ಆಲ್ಮೋಸ್ಟ್ ಫೈನಲ್ ಹಂತದಲ್ಲಿ ಇದೆ ನನ್ನ ಮಾಹಿತಿ ಇದೆ ಅದ್ರ ಬಗ್ಗೆ ಸೊ ಯಾರು ತಪ್ಪಿಸ್ತಿರ್ತಾರೆ ಅದು ಖಂಡಿತವಾಗಿ ಕಾನೂನು ಪ್ರಸಾರ ಇರ್ತನೋ ಅಂತ ಗೊತ್ತು ಸರ್ ಸರ ಉಪರಾಷ್ಟ್ರಪತಿ ಜಗ್ಗೀಸ್ ದುಲ್ಕರ್ ಅವರ ರಾಜೀನಾಥ ಬಿಜೆಪಿ ಜೆ ಪಿಯಲ್ಲಿ ಕೇಳಿದ್ರೆ ಕೊಟ್ಟಿದ್ದಾರೆ ವಾಟ್ ಇಸ್ ದ ರೀಸನ್ ವೈ ಯು ವಾಸ್ ಫೋರ್ಸ್ ದ ರಿಸೈನ್ ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲ ಅವರು ರಾಜ್ಯಸಭೆಯಲ್ಲಿ ಅಪೋಸಿಷನ್ ಲೀಡರ್ ಹೇಳಿರ್ತಕ್ಕಂಥ ಮೂವ್ ಮಾಡಿರ್ತಕ್ಕಂಥ ಬಿಲ್ ಮುಗಿದರೆ ಅಂತ ನನಗಿರ್ತಕ್ಕಂಥ ಹಂಗಾಗಿ ಎಲ್ಲರೂ ಒತ್ತಡ ಮಾಡಿ ಅವರಿಗೆ ಇವತ್ತು